ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳು 63ನೇ ಪಾತ್ರ ಕಾಸವ್ಯ ಎಂಬ ಬಗ್ಗೆ ತಿಳಿದುಕೊಳ್ಳೋಣ. ಕಾಡಿನ ಕಳ್ಳರಿಗೆ ಕೂಡ ಕಳ್ಳತನ ನಿಯಮಗಳನ್ನು ಬೇಕು ಬೇಡಗಳನ್ನು ಹೇಳಿಕೊಡುವ ನೀತಿ ಸಂಹಿತೆಯೊಂದಿದೆ, ಖಂಡಿತ ಇದೆ. ಇಲ್ಲದಿದ್ದರೆ ಕಾಸವ್ಯನಂಥವರು ಅಂಥ ನೀತಿ ಪ್ರಣಾಳಿಕೆಯನ್ನು ಮುಂದಿಟ್ಟು ನಡೆದುಕೊಳ್ಳುತ್ತಿದ್ದರೇನು? ಕಾಸವ್ಯನ ಕತೆ ಶಾಂತಿ ಪರ್ವದಲ್ಲಿ ಬರುತ್ತದೆ. ಧರ್ಮರಾಯನಿಗೆ ಭೀಷ್ಮರು ಹೇಳಿದ ಕತೆ ಇದು. ಸಾಮಾನ್ಯ ಮನುಷ್ಯನೊಬ್ಬ ಯಾವ ಮಟ್ಟಕ್ಕೆ ಏರಬಹುದು ಎಂಬುದನ್ನು ಈ ಕತೆ ವಿವರಿಸುತ್ತದೆ. ಸಾಮಾನ್ಯ ಜನರ ಅಂತರಂಗದಲ್ಲಿ ಕೂಡ ಮಹತ್ತರವಾದ ತಾತ್ವಿಕ ನಿಲುವುಗಳಿರುತ್ತವೆ ಎಂಬುದನ್ನು ಸಾರಲು ಈ ಕತೆ ಒಂದು ಉತ್ತಮ ಪ್ರತಿಮೆಯಾಗಿದೆ. ಕಾಸವ್ಯ ಒಬ್ಬ ಸಾಮಾನ್ಯ ಬೇಡ. ಇವನು ಪಾರಿಯಾತ್ರ ಪರ್ವತ ಪ್ರದೇಶದಲ್ಲಿ ವಾಸವಾಗಿದ್ದ. ಧರ್ಮಬುದ್ಧಿಯುಳ್ಳವನಾಗಿದ್ದ, ಧರ್ಮವಿದ್ಯೆಯಲ್ಲಿ ಅಪ್ರತಿಮನಾಗಿದ್ದ. ಬೇಟೆಯವರು ಅಗತ್ಯವಾಗಿ ತಿಳಿಯಬೇಕಾದ ಮೃಗಗಳ ಚಿತ್ತವೃತ್ತಿಯನ್ನು ಅರಿತವನಾಗಿದ್ದ. ಅರಣ್ಯ ಪ್ರೇಮಿಯಾಗಿದ್ದ. ಇಡೀ ಅರಣ್ಯ ಭಾಗದಲ್ಲಿ ಎಲ್ಲ ಬಗೆಯ ಜನರಿಗೂ ಬೇಕಾದವನಾಗಿದ್ದ. ಮನೆಯಲ್ಲಿ ಕೂಡ ಅವನದು ಆದರ್ಶದ ಬದುಕು. ತಂದೆ ತಾಯಿಗಳನ್ನು ತುಂಬ ಭಕ್ತಿಯಿಂದ ಸೇವಿಸುವ ಪ್ರವೃತ್ತಿ ಅವನದು. ಅವರಿಗೆ ಆಹಾರ ಪದಾರ್ಥ, ಹಣ್ಣು, ಮಧು, ಮಾಂಸ ಎಲ್ಲವನ್ನು ತಂದು ಒದಗಿಸಿ ತೃಪ್ತಿಪಡಿಸುತ್ತಿದ್ದ. ಮೃದುವಾದ ಹಾಸಿಗೆಯನ್ನು ಸಿದ್ಧಪಡಿಸಿ ಮಲಗಿಸುತ್ತಿದ್ದ. ಅವನ ದೇಹ ಬಲವೂ ಏನೂ ಕಡಿಮೆಯದ್ದಲ್ಲ. 1,000 ಜನ ಎದುರು ಬಿದ್ದರೂ ಒಂಟಿಯಾಗಿ ಹೋರಾಡಬಲ್ಲ ಛಾತಿ ಅವನಿಗಿತ್ತು. ಭಯವೆಂಬುದೇ ಅವನಿಗೆ ಗೊತ್ತಿರಲಿಲ್ಲ. ಅಕ್ಕಪಕ್ಕದ ಕಳ್ಳರಿಗೆಲ್ಲ ಈತನ ವಿಷಯ ತಿಳಿದಿತ್ತು. ಆದುದರಿಂದ ಅವರೆಲ್ಲ ಒಟ್ಟಾಗಿ ಬಂದು ತಾವು ಕಳ್ಳತನ ದಂಧೆಯವರೆಂದು ಹೇಳಿಕೊಂಡು, ನೀನೇ ನಮ್ಮ ಅಧಿಪತಿಯಾಗಿ ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸಬೇಕು ಎಂದು ಪರಿಪರಿಯಾಗಿ ಅವನನ್ನು ಬೇಡಿಕೊಂಡರು. ಕೊನೆಗೆ ಕಾಸವ್ಯ ಒಪ್ಪಿಕೊಂಡ. ಆ ಕಳ್ಳರನ್ನೂ ಸುಧಾರಿಸುವ ಅವಕಾಶ ಸಿಕ್ಕಿದೆ ಎಂದು ಭಾವಿಸಿದ. ನನ್ನ ಮಾತಿನಂತೆ ನೀವೆಲ್ಲ ನಡೆದುಕೊಳ್ಳುವುದಾದರೆ, ನಾನು ಹೇಳುವ ಜೀವನ ಸೂತ್ರವನ್ನು ಅಳವಡಿಸಿಕೊಳ್ಳಲು ಒಪ್ಪುವುದಾದರೆ ನಾನು ನಿಮ್ಮ ಕುಲವೃತ್ತಿಗೆ ಅಡ್ಡ ಬರುವುದಿಲ್ಲ. ನಿಮ್ಮ ನಾಯಕನಾಗಿರಲು ಒಪ್ಪಿಗೆ ಇದೆ. ಇವನ ಷರತ್ತುಗಳೇನೆಂದು ಅವರೆಲ್ಲ ಕೇಳಿದರು. ಕಾಸವ್ಯ ಹೇಳಿದ, ನೀವು ಯಾರನ್ನೂ ಕೊಲ್ಲಬಾರದು. ಆದರೆ ಶತ್ರು ತಾನಾಗಿ ಮೇಲೆ ಬಿದ್ದು ನಿಮ್ಮನ್ನು ಹಿಂಸಿಸಲು ಬಂದರೆ ಆಗ ಹೋರಾಡಿ ಅವರನ್ನು ಕೊಂದರೆ ಪಾಪವಿಲ್ಲ. ಎರಡನೆಯದಾಗಿ, ಹೆಂಗಸರ ಬಗೆಗೆ ಗೌರವಪೂರ್ಣ ನಡವಳಿಕೆ ಇರಬೇಕು. ಹೆಂಗಸರನ್ನು ಮಕ್ಕಳನ್ನು ಹಿಂಸಿಸಕೂಡದು.
ಅವರನ್ನು ಹಿಂಸಿಸುವವರನ್ನು ಹಿಡಿದು ಕೊಂದು ಹಾಕಿ. ಪ್ರಾಣಿಗಳಲ್ಲೂ ಅಷ್ಟೇ, ಹೆಣ್ಣು ಪ್ರಾಣಿಗಳನ್ನು ಕೊಲ್ಲಬಾರದು. ಮೂರನೆಯದಾಗಿ, ಜನಹಿತಕ್ಕಾಗಿ ನಿಮ್ಮ ಬದುಕನ್ನು ಮೀಸಲಿಡಬೇಕು. ಇನ್ನೊಂದು ಎಚ್ಚರಿಕೆ, ಹೊಲಗದ್ದೆಗಳ ಮೇಲೆ ದಾಳಿ ಮಾಡಬಾರದು, ಪೈರು ಪಚ್ಚೆಗಳನ್ನು ಹಾಳು ಮಾಡಬಾರದು. ಬೆಳೆ ನಾಶ ಮಾಡುವುದು, ಬಡವರನ್ನು ಸಂಕಷ್ಟಕ್ಕೆ ಸಿಕ್ಕಿಸುವುದು, ಹಿಂಸಿಸುವುದು ಇವೆಲ್ಲ ಮಹಾಪಾಪಕರ್ಮ. ನಿಮ್ಮ ಸೌಖ್ಯಾಭಿವೃದ್ಧಿಯ ಕಡೆಗೆ ಗಮನವಿಟ್ಟರೆ ನಾನು ಬೇಡವೆನ್ನುವುದಿಲ್ಲ. ಆದರೆ ನೀವು ಸಮಾಜ ಕಂಟಕರಾಗಬಾರದು. ಇವಕ್ಕೆಲ್ಲ ಒಪ್ಪಿದರೆ ಮಾತ್ರ ನಾನು ನಿಮ್ಮ ನಾಯಕನಾಗುತ್ತೇನೆ. ನಿಮ್ಮ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತೇನೆ. ಆಪತ್ತಿನಲ್ಲಿ ನಿಮಗೆ ರಕ್ಷಣೆ ಕೊಡುತ್ತೇನೆ. ಈ ದಾರಿಯನ್ನು ಬಿಟ್ಟು ನೀವು ನಡೆದುಕೊಂಡರೆ ನಾನು ಸುಮ್ಮನಿರುವುದಿಲ್ಲ. ಕಳ್ಳರೆಲ್ಲ ಇವರ ಮಾತಿಗೆ ಒಪ್ಪಿದ್ದು ಮೆಚ್ಚಬೇಕಾದ ಸಂಗತಿ. ಕ್ರೂರ ಕರ್ಮದ ಬೇಡರನ್ನು ಸಜ್ಜನ ಪದ್ಧತಿಗೆ ತಂದು ನಿಲ್ಲಿಸಿದ ಕೀರ್ತಿ ಕಾಸವ್ಯನಿಗೆ ಸಲ್ಲುತ್ತದೆ. ಇವಿಷ್ಟು ಕಾಸವ್ಯನ ಬಗೆಗಿನ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಮ್ಮ ಸುಧ್ಯಾನ ವಾಹಿನಿಗೆ ನಿಮ್ಮ ಬೆಂಬಲವಿರಲಿ.